ಮೂಳೆ ನೋವು, ಒಬ್ರಿಗೆ ಭುಜದ ಮೂಳೆ ನೋವು ಬರ್ಬೋದು, ಇಲ್ಲ ಮೊಣಕೈ ಮೂಳೆ ನೋವು ಬರ್ಬೋದು, ಬೆನ್ನು ಮೂಳೆ, ಇಲ್ಲ ಮೊಣಕಾಲು. ಮೊಣಕಾಲಂತೂ ಸರ್ವೇ ಸಾಮಾನ್ಯ, ಸಾಕಷ್ಟು ಜನರಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಯಾವುದೇ ಈ ಕೀಲುಗಳು ಅಥವಾ ಮೂಳೆ, ಒಂದು ಮೂಳೆ ಇನ್ನೊಂದು ಮೂಳೆ ಜಾಯಿಂಟ್ ಆಗೋಗ ಏನಂತೀವಿ, ಜಾಯಿಂಟ್ಸ್, ಈ ಕೀಲುಗಳಲ್ಲಿ ನೋವು ಬರೋ ಅಂಥದ್ದು. ಈ ನೋವು ಯಾಕೆ ಬರುತ್ತೆ, ಅದನ್ನ ಹೇಗೆ ಸರಿ ಮಾಡ್ಕೋಬೋದು ಈ ಆಯುರ್ವೇದ ಅಡಿಗೆನಲ್ಲಿ ಅನ್ನೋದನ್ನ ತಿಳ್ಕೊಳ್ಳೋಣ. ನಿಮ್ಗೆಲ್ಲರಿಗೂ ಈಗಾಗಲೇ ಹೇಳ್ದಾಗೆ ಆಯುರ್ವೇದ ಅಡಿಗೆ ಅಂತಂದ್ರೆ ಎಲ್ಲಿಂದನೋ ಕಲ್ತು ಮಾಡೋದು ಖಂಡಿತ ಅಲ್ಲ. ನಮಗೆ ಪೂರ್ವಜರು ಹೇಳ್ಕೊಟ್ಟಿರುವಂಥದ್ದನ್ನ ಕರೆಕ್ಟಾಗಿ ನಾವು ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ಅದು ಆಯುರ್ವೇದ ಅಡಿಗೆನೆ. ಅಲ್ಲಿ ನಾವು ಈ ಮಾಡರ್ನೈಸೇಷನ್ ಉಪಯೋಗಿಸ್ತಲೇ ಅದೇ ಹಳೆ ಸಂಸ್ಕಾರದಲ್ಲೇ ನಾವು ಮಾಡಿದ್ರೆ ಅದು ಖಂಡಿತ ಆಯುರ್ವೇದ ಅಡಿಗೆನೆ ಆಗ್ತಾ ಹೋಗುತ್ತೆ. ಈಗ ಈ ಕೀಲು ನೋವು ಅಂತ ಬಂದಾಗ, ಈಗ ನಾ ಹೇಳ್ದೆ ಸಾಕಷ್ಟು ಜಾಗಗಳಲ್ಲಿ ಈ ಕೀಲು ನೋವು ಕಾಣಿಸ್ಕೋಬೋದು. ಮಂಡಿನಲ್ಲಿ ಬಂದ್ರೆ ಅದಕ್ಕೆ ಸಂಧಿವಾತ, ಆಸ್ಟಿಯೋಆರ್ಥ್ರೈಟಿಸ್ ಅಂತೀವಿ. ಎಲ್ಲಾ ಕೀಲುಗಳಲ್ಲೂ ಬಂದ್ರೆ ಆಮವಾತ, ರುಮಟೆಡ್ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಅದನ್ನ ಬಿಟ್ಟು ಬೇರೆ ಈಗ ಬೆನ್ನು ಹುರಿನಲ್ಲಿ ಬಂದಾಗ ಸ್ಪಾಂಡಿಲೈಟಿಸ್, ಸ್ಪಾಂಡಿಲೋಸಿಸ್, ಅದರಲ್ಲೂ ಸರ್ವೈಕಲು, ಲಂಬಾರು, ಆ ಥರ ಸಾಕಷ್ಟು ಹೆಸರುಗಳು ಬರ್ತಾ ಹೋಗುತ್ತೆ. ಇನ್ನು ಈ ಎಲ್ಬೋ ಜಾಯಿಂಟ್ ಇರ್ಬೋದು ಅಥವಾ ಶೋಲ್ಡರ್ ಡಿಸ್ಲೊಕೇಶನ್ ಇರ್ಬೋದು, ಸಾಕಷ್ಟು ಥರ ಕೀಲು ನೋವಲ್ಲೇ ಸುಮಾರಷ್ಟು ರೀತಿಯಲ್ಲಿ ಬರ್ತಾ ಹೋಗುತ್ತೆ. ಈ ಕೀಲು ನೋವು ಅಂತ ಬಂದಾಗ ಮೊದಲನೇದಾಗಿ ನಾವು ಆಯುರ್ವೇದನಲ್ಲಿ ಹೇಳೋದು ಏನು ಅಂದ್ರೆ, ಈ ವಾತ ಅನ್ನೋ ಅಂಶ ಹೆಚ್ಚಾದಾಗ ಕಾಣಿಸ್ಕೊಳ್ಳುವಂಥದ್ದು. ಜನರಲ್ ಆಗಿ ಅರ್ಥ ಆಗುವಂಥದ್ದು ಹೇಳ್ಬೇಕಂದ್ರೆ, ನಮ್ಮ ಕೀಲುಗಳಲ್ಲಿ ಇರುವಂಥ ಒಂದು ಫ್ಲೂಯಿಡ್ ಕಡಿಮೆ ಆದಾಗ, ಒಂದಕ್ಕೊಂದು ಕೀಲು ರಬ್ಬಾಗಕ್ಕೆ ಶುರುವಾದಾಗ ಅಲ್ಲಿ ಹರಿಯುವಂಥ ನರ ಇರ್ಬೋದು, ಯಾವುದಕ್ಕನ್ನ ತಾಕಿ ನಮ್ಗೆ ಅದು ಎಲ್ಲಿವರೆಗೂ ಅದು ಹರಿಯುತ್ತೆ ಅಲ್ಲಿವರೆಗೂ ನಮ್ಗೆ ನೋವು ಅನ್ನೋದು ಕಾಣಿಸ್ಕೊತಾ ಹೋಗುತ್ತೆ. ಈಗ ಈ ನೋವು ಕೂಡ ಅಷ್ಟೇ, ಮೊದಲೆಲ್ಲ 60 ವರ್ಷ ದಾಟ್ತೋರಿದ್ರೆ ಈಗಂತೂ ನಮ್ಮ ಕ್ಲಿನಿಕ್ನಲ್ಲಿ 30-35 ವರ್ಷದಿಂದನೇ ಕೀಲು ನೋವು ಅಂತ ಬರೋರಿದ್ದಾರೆ. ಕಾಲು ನೋವು, ಮೂಳೆ ನೋವೆಲ್ಲ ಮಕ್ಕಳಿಂದ ಬರ್ತಾರೆ, ಆದ್ರೆ ಕೀಲು ನೋವಂತೂ 30-35 ವರ್ಷದಿಂದನೇ ಪ್ರಾರಂಭ ಆಗ್ತಾ ಇದೆ. ಸಾಕಷ್ಟು ಕಡೆ ನೀವು ಮಾಡಿಸಿರ್ಬೋದು ಅಥವಾ ಕೇಳಿರ್ತೀರ ಬೋನ್ ಡೆನ್ಸಿಟಿ ಟೆಸ್ಟ್ ಅನ್ನೋವಂಥದ್ದು. ಸುಮಾರಷ್ಟು ಅಂದರೆ ಫ್ರೀಯಾಗಿ ಕೂಡ ಅದನ್ನು ಮಾಡ್ತಾರೆ ಅಥವಾ ಹೊರಗಡೆ ಅಂದರೆ ದುಡ್ಡು ಕೊಟ್ಟು ಕೂಡ ಮಾಡಿಸಿರ್ತಾರೆ. ಅದರಲ್ಲಿ ಬೋನ್ ಡೆನ್ಸಿಟಿ ಅನ್ನುವಂಥದ್ದು ಕಡಿಮೆ ಆದಾಗ ಕೂಡ ಈ ನೋವುಗಳು ಹೆಚ್ಚಾಗುತ್ತೆ ಅನ್ನೋದನ್ನ ಹೇಳ್ತಾರೆ. ಇನ್ನು ಬ್ಲಡ್ ಟೆಸ್ಟ್ ಮಾಡಿದಾಗ ಕ್ಯಾಲ್ಶಿಯಂ ಅಂಶ ಕಡಿಮೆ ಇದೆ, B12 ಕಡಿಮೆ ಇದ್ದರೆ, ವೈಟಮಿನ್ D ಕಡಿಮೆ ಇದ್ದರೆ ಆಗ ಕೂಡ ಈ ನೋವುಗಳು ಬರುತ್ತೆ ಅನ್ನೋದನ್ನ ನೀವು ಕೇಳಿರ್ತೀರ. ಹಾಗಿದ್ರೆ ಈ ಕೀಲು ನೋವಿಗೆ ಏನು ಮಾಡಬೇಕು? ವಾತನ ಸರಿ ಮಾಡಬೇಕಾ ಅಥವಾ ಈ ಕ್ಯಾಲ್ಶಿಯಮು, B12, vitamin D ಇದನ್ನ ಜಾಸ್ತಿ ಮಾಡಬೇಕಾ? ಎರಡನ್ನೂ ನಾವು ಮಾಡ್ತೀನಿ ಅಂದರೆ ಆಹಾರದಲ್ಲಿ ಹೇಗೆ ಮಾಡ್ಬೋದು, ಇಲ್ಲ ಬರೀ ಮೆಡಿಸನಲ್ಲೇ ಇರಬೇಕಾ ಅನ್ನೋದಕ್ಕೆ ಉತ್ತರ ಅಂದರೆ ಖಂಡಿತ ಬರೀ ಮೆಡಿಸನ್ ಅವಶ್ಯಕತೆ ಇಲ್ಲ. ಮೆಡಿಸನನ್ನು ನೀವು ಲಾಂಗ್ ಟರ್ಮ್ ತುಂಬ ದಿನ ದೀರ್ಘಕಾಲ ತಗೊಳ್ಳೋ ಅವಶ್ಯಕತೆನೂ ಇಲ್ಲ.
ಮೊನ್ನೆ ಒಬ್ರು ಕ್ಲಿನಿಕ್ಗೆ ಬಂದವರು, ಇದು ತುಮಕೂರು ಹತ್ರ ಒಂದು ಹಳ್ಳಿಯಿಂದ ಬಂದಿದ್ರು. ಅವ್ರು ಹೇಳಿದ್ದು ಅವರ ಮೊಣಕಾಲು ನೋವು, ಕೀಲು ನೋವು ಏನಿದೆ ಸುಮಾರು ಒಂದು 5-6 ವರ್ಷದ ಹತ್ರ ಇಂದ ಇದೆಯಂತೆ. ಮಂತ್ರ ಎಲ್ಲ ಹಾಕ್ಸಿದಾರಂತೆ. ಅವ್ರಂದ್ರು ಮಂತ್ರ ಎಲ್ಲ ಹಾಕ್ಸಿದ್ರು ವಾಸಿಯಾಗಿಲ್ಲ ಅಂತಂದ್ರು. ಬೇರೆ ಯಾವುದೇ ನೋವಿಲ್ಲ, ಬರೇ ಆ ಮೊಣಕಾಲು ಕೀಲು ನೋವು ಮಾತ್ರ ಇದೆ. ಅದೇ ಅಂದ್ವಿ, 5-6 ವರ್ಷ ಮಂತ್ರ ಹಾಕೋ ಬದಲು 5-6 ವರ್ಷ ಎಳ್ಳೆಣ್ಣೆ ತಗೊಂಡು ದಿನಾ ನೀವು ಅದಕ್ಕೊಂದು 5 ನಿಮಿಷ ಉಜ್ಜಿದಿದ್ರೆ ಇಷ್ಟೊತ್ತಿಗೆ ನೋವೇ ವಾಸಿ ಆಗ್ತಿತ್ತಲ್ಲ ಅಂತ ಕೂಡ ನಾವು ಅವ್ರಿಗೆ ಹೇಳಿದ್ವಿ. ಸೊ ಈ ರೀತಿಯಾಗಿ ಅಂದ್ರೆ ಸಿಂಪಲ್ ಉತ್ತರ ನಮ್ಮ ಹತ್ರನೇ, ನಮ್ಮ ಮನೆಯಲ್ಲೇ ಇದ್ರೂ ಕೂಡ ಅದರ ಬಗ್ಗೆ ನಮಗೆ ಗೊತ್ತಿರೋದಿಲ್ಲ. ನಾವು ಎಲ್ಲೋ ಹೋಗಿ ಎಷ್ಟೋ ಸಾಕಷ್ಟು ಎಕ್ಸ್ರೇ, MRI ಅನ್ಕೊಂಡು ಒಂದ್ ಕಡೆ ವಾಸಿಯಾಗಿಲ್ಲ, ಇನ್ನೊಬ್ರು ಇನ್ನೊಂದ್ ಕಡೆ ವಾಸಿಯಾಗಿಲ್ಲ, ಮತ್ತೊಬ್ರು ಸಾಕಷ್ಟು ವೈದ್ಯರನ್ನ ಬದಲಾಯಿಸ್ತಾ ಹೋಗ್ತೀವಿ. ಆದ್ರೆ ಉತ್ತರ ಮತ್ತೆ ಅದೇ ನೋವಿನಲ್ಲಿ ಮನೆಯಲ್ಲಿ ಇರ್ತೀವಿ. ಆ ರೀತಿ ಆಗ್ತಾ ಹೋಗುತ್ತೆ. ಹಾಗಾಗೋದ್ ಬೇಡ. ಈಗ ಈ ಕೀಲ್ ನೋವಿಗೆ ಆಹಾರದಲ್ಲಿ ಏನ್ ಮಾಡ್ಬೋದು ತಿಳ್ಕೊಳ್ಳೋಣ. ಮಧ್ಯೆ ಮಧ್ಯೆ ನಿಮ್ಗೆ ಸಣ್ಣ ಪುಟ್ಟ ಈ ಟಿಪ್ಸ್ ಅಂತ ಏನ್ ಹೇಳ್ತೀವಿ, ಸಲಹೆಗಳು, ಅದನ್ನ ಕೂಡ ನಾವು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇವೆ.
ಇವತ್ತು ಈ ಜಾಯಿಂಟ್ ಪೇನ್ ಏನಿದೆ ಅದಕ್ಕೆ ನಾವು ಯೂಸ್ ಮಾಡಬೇಕಾಗಿರ್ತಕ್ಕಂತಹ ಒಂದು ಹಾಲಿನ ರೆಸಿಪಿನ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಬೆಳ್ಳುಳ್ಳಿ ಹಾಲಿಗೆ ಬೇಕಾಗುವ ಸಾಮಗ್ರಿಗಳು: 2ರಿಂದ 3 ಎಸಳು ಬೆಳ್ಳುಳ್ಳಿ, 1 ಲೋಟ ಹಾಲು. ಸೊ ಇದಕ್ಕೆ ಬೇಕಾಗಿರೋದು ಈಗ ಫಸ್ಟು ಹಾಲನ್ನ ಬಿಸಿ ಮಾಡ್ಕೊಳ್ಳೋಣ. 1 ಕಪ್ ಹಾಲು ಹಾಕೋಣ. ಹಾಗೆ ಸಮ ಪ್ರಮಾಣದಲ್ಲಿ ಇದಕ್ಕೆ ನೀರನ್ನು ಕೂಡ ಸೇರಿಸ್ಕೊಳ್ಳೋಣ. ಈ ಹಾಲು ಡಾಕ್ಟರ್ ಅರ್ಚನಾ ಅವ್ರು ಹೇಳ್ದಾಗೆ ಸಂಧಿವಾತ ಅಥವಾ ಈಗ ಜಾಯಿಂಟ್ ಪೇನ್ ಅಂತ ಏನ್ ಬರುತ್ತೆ ಅದ್ರಲ್ಲಿ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ವಾತವನ್ನ ಕಡಿಮೆನೂ ಮಾಡ್ಬೇಕು, ಹಾಗೆ ಕ್ಯಾಲ್ಸಿಯಂ ಏನಿದೆ ಅದನ್ನ ನಾವು ಸಪ್ಲಿಮೆಂಟ್ ಅನ್ನೋ ಹಾಗೆ ಅದಕ್ಕೂ ಸಪ್ಲಿಮೆಂಟ್ ಸಮೇತ ನಮ್ಮ ದೇಹಕ್ಕೆ ನಾವು ಕೊಡ್ಬೇಕಾಗತ್ತೆ. ವಾತ ಕಡಿಮೆ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಈಗ ನಮ್ಮ ಅಡಿಗೆ ಮನೆಗೆ ಹೋದ ತಕ್ಷಣ ವಾತ ಕಡಿಮೆ ಮಾಡೋದು ಅಂದ್ರೆ ಯಾವ್ದು ನಮಗೆ ಮೊದಲನೇದಾಗಿ ಕಣ್ ಕಾಣುತ್ತೆ ಅಂತಂದ್ರೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿಲಿರ್ತಕ್ಕಂತಹ ಅಂದ್ರೆ ವಾತ ನಿವಾರಣೆ ಆಗುವಂತಹ ಶಕ್ತಿ ಇನ್ಯಾವುದಕ್ಕೂ ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಎಷ್ಟೋ ಸಲ ಕಿವಿ ನೋವು ಬಂದಾಗ ನಮ್ಮ ಅಜ್ಜಿ ಮಾಡ್ತಿದ್ರು ಏನಂತಂದ್ರೆ ಒಂದು ಬೆಳ್ಳುಳ್ಳಿ ಎಸಲನ್ನ ಕಾಟನ್ ಬಟ್ಟೆನಲ್ಲಿ ಸುತ್ತಿ ಕಿವಿಗಿಟ್ರೆ ಆ ಕಿವಿ ನೋವು ಹೋಗ್ತಾ ಇತ್ತು. ಹಾಗೆ ಈ ನೋವು ಅಥವಾ ಸ್ವೆಲ್ಲಿಂಗ್ ಇದ್ದಾಗ ಸಮೇತ ಬೆಳ್ಳುಳ್ಳಿ ಪೇಸ್ಟನ್ನು ಅಪ್ಲೈ ಮಾಡಿದ್ರೆ ಸಮೇತ ಎಷ್ಟೋ ಸಲ ನೋವು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಇವತ್ತಿನ ದಿನ ಈ ಬೆಳ್ಳುಳ್ಳಿ ಹಾಲನ್ನ ನಾವು ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು 2ರಿಂದ 3 ಎಸಳು ಬೆಳ್ಳುಳ್ಳಿನ ತಗೊಳ್ಳೋಣ. ಅದನ್ನ ಜಸ್ಟ್ ಸಿಂಪಲ್ ಆಗಿ ಒಂದೆರಡು ಕ್ರಶ್ ಅಂದ್ರೆ ಜಜ್ಕೊಳ್ಬೇಕು. ಈ ಜಜ್ಜಿದಂತ ಬೆಳ್ಳುಳ್ಳಿನ ನಾನು ಹಾಲಿಗೆ ಹಾಕ್ತಾ ಇದ್ದೀನಿ. ಈ ಬೆಳ್ಳುಳ್ಳಿಲಿ ಇರ್ತಕ್ಕಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಏನಿದೆ ಇದು ವಾಟರ್ ಅಂಡ್ ಫ್ಯಾಟ್ ಸಾಲ್ಯುಬಲ್ ಅಂತ ಹೇಳ್ತೀವಿ. ಹಾಗಾಗಿನೇ ಇದನ್ನ ಹಾಲಲ್ಲಿ ನಾವು ಕುದಿಸಿದಾಗ ಅದರಲ್ಲಿರ್ತಕ್ಕಂಥ ಮೆಡಿಸಿನಲ್ ವ್ಯಾಲ್ಯೂ ಏನಿದೆ ಅದರಲ್ಲಿ ಅದು ಕಡಿಮೆ ಆಗದೆ ಅಂದ್ರೆ ಕುದಿಸಿದಾಗ ಎಷ್ಟೋ ಸಲ ಹೇಳ್ತೀವಿ ಬೆಂಕಿ ಕೊಟ್ಟಾಗ ಅದ್ರಲ್ಲಿ ಇರ್ತಕ್ಕಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕಡಿಮೆ ಆಗುತ್ತೆ ಅಂತ. ಬಟ್ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಇದ್ರಲ್ಲಿ ಇರ್ತಕ್ಕಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ವಾಟರ್ ಮತ್ತೆ ಫ್ಯಾಟ್ ಸಾಲ್ಯುಬಲ್ ಅಲ್ಲಿ ಮಿಕ್ಸ್ ಆಗಿ ನಮಗೆ ಬೇಕಾಗಿರ್ತಕ್ಕಂಥ ಮೆಡಿಸಿನಲ್ ವ್ಯಾಲ್ಯೂ ಸಿಗ್ತಾ ಹೋಗುತ್ತೆ. ಹಾಗೆ ಎಷ್ಟೋ ಜನ ಹೇಳೋದು ಹೀಗೇನೆ, ಮೇಡಮ್ ದಿನಾ ಬೆಳ್ಳುಳ್ಳಿ ಹಾಲು ಕುಡಿದ್ರೆ ನಮ್ಗೆ ಹೀಟ್ ಆಗಲ್ವಾ, ತುಂಬಾ ಪಿತ್ತ ಜಾಸ್ತಿ ಆಗಲ್ವಾ ಅಂತ. ಸೊ ಆ ಪಿತ್ತ ಕಡಿಮೆ ಮಾಡ್ಬೇಕು ಅಂತಂದ್ರೆ ಈ ಹಾಲಿನಲ್ಲಿರ್ತಕ್ಕಂಥ ಶೀತದ ಅಂಶ ಆ ಪಿತ್ತದ ಅಂಶನ ಕಡಿಮೆ ಮಾಡಿ ನಮಗೆ ದೇಹಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಪ್ರಮಾಣದಲ್ಲಿ ಸಿಗೋ ಹಾಗೆ ಮಾಡುತ್ತೆ.
ಈ ಆಕ್ಟಿವ್ ಪ್ರಿನ್ಸಿಪಲ್ಸ್ ಅಂತ ಕರೆಯೋದು ಇದನ್ನೇ ಅಲ್ವಾ? ಈ ಕೆಮಿಕಲ್ ಅದನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಕೆಮಿಕಲಿ ಅದನ್ನ ಮಿಕ್ಸ್ ಮಾಡೋ ಬದಲು ನಮ್ಮ ಆಯುರ್ವೇದದಲ್ಲಿ ಸಂಸ್ಕಾರ ಅಂತ ಕರಿತೀವಿ. ಸಂಸ್ಕಾರ ಅಂದ್ರೆ ಆಹಾರ ಸಂಸ್ಕಾರ, ಅಡುಗೆನಲ್ಲಿ ಮಾಡುವಂಥ ಸಂಸ್ಕಾರ. ಅದರಲ್ಲಿ ಇದು ಕೂಡ ಈ ಆಕ್ಟಿವ್ ಪ್ರಿನ್ಸಿಪಲ್ನ ನಾವು ತಗೊಳ್ಳೋದಕ್ಕೋಸ್ಕರ ಮಾಡುವಂಥ ಒಂದು ಸಂಸ್ಕಾರ.
ಈಗ ಹಾಲು ಕುದೀತಾ ಇದೆ, ಇದನ್ನ ಎಷ್ಟು ಕುದಿಸ್ಬೇಕು, ಎಷ್ಟೊತ್ತು ಕುದಿಸ್ಬೇಕು ಅಂತಂದ್ರೆ ಇದರಲ್ಲಿ ಇರ್ತಕ್ಕಂಥ ನೀರಿನ ಅಂಶ ಎಲ್ಲ ಆವಿ ಆಗ್ಬೇಕು. ಈಗ ನೋಡಿದ್ರಿ ನೀವು 1 ಕಪ್ ಹಾಲು ಹಾಗೆ 1 ಕಪ್ ನೀರ್ ಹಾಕಿದೆ. ಸೊ ಆ 1 ಕಪ್ ನೀರಿನ ಅಂಶ ಆವಿ ಆಗೋವರೆಗೂ ನಾವ್ ಇದನ್ನ ಕುದಿಸ್ಬೇಕಾಗತ್ತೆ. ಆವಾಗ ಮಾತ್ರ ಈ ಬೆಳ್ಳುಳ್ಳಿಲಿ ಇರ್ತಕ್ಕಂತಹ ಅದ್ರದ್ದು ಆಕ್ಟಿವ್ ಪ್ರಿನ್ಸಿಪಾಲ್ ಏನಿದೆ ಅದು ಹಾಲಿಗೆ ಸೇರ್ಕೊಳ್ಳುತ್ತೆ. ನಾವು ತಿನ್ನುವಂಥ ಆಹಾರದಲ್ಲಿ ಯಾವಾಗ್ಲೂ ಆಯುರ್ವೇದದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಷಡ್ರಸಯುಕ್ತ ಆಗಿರ್ಬೇಕು ಅಂತ. ಅಂದ್ರೆ 6 ರಸಗಳನ್ನು ಇರ್ತಕ್ಕಂಥ ಆಹಾರನ ನಾವು ಸೇವನೆ ಮಾಡ್ಬೇಕು ಅಂತ ಹೇಳ್ತಾರೆ. ಈ ನಮ್ಮ ಅಡಿಗೆ ಮನೇಲಿ ಇರ್ತಕ್ಕಂಥ ಇಂಡಿಯನ್ ಸ್ಪೈಸಸ್ ಅಲ್ಲಿ ಈ ಬೆಳ್ಳುಳ್ಳಿ ಅನ್ನೋದೇನಿದೆ ಅದರಲ್ಲಿ 5 ರಸ ಇದೆ. ಸೊ ಹುಳಿಯ ಅಂಶ ಒಂದು ಬಿಟ್ಟು ಇನ್ನೇನ್ ಹೇಳ್ತೀವಿ, ಸಿಹಿ ಇರ್ಬೋದು, ಉಪ್ಪು, ಖಾರ, ಹಾಗೆ ಕಹಿ, ಕಷಾಯ ರಸ ಏನಿದೆ ಈ 5 ಅಂಶಗಳನ್ನ ಇರ್ತಕ್ಕಂತಹ ಒಂದು ಆಹಾರ ಪದಾರ್ಥ ಇದು, ವಿಶಿಷ್ಟವಾದಂತಹ ಆಹಾರ ಪದಾರ್ಥ ಇದು. ಸೊ ಇದ್ರೊಟ್ಟಿಗೆ ಹುಳಿ ಒಂದು ಇಲ್ಲ. ಸೊ ಈ ನಮ್ಮ ಜಾಯಿಂಟ್ ಪೇನಿಗೆ ಉಪಯೋಗವಾಗುವಂತಹ ಹಾಲಿನ ರೆಸಿಪಿಗೆ ಹುಳಿ ಅಂಶ ನಮಗ್ ಬೇಕಾಗೋದಿಲ್ಲ. ಸೊ ಹಾಲು ಮತ್ತೆ ಬೆಳ್ಳುಳ್ಳಿ, ಈಗ ನೀರಿನ ಅಂಶ ಎಲ್ಲ ಆವಿಯಾಗಿದೆ, ಇದನ್ನ ಸೋಸಿ ಕುಡಿಯೋಣ.
ಮತ್ತೆ ಈ ಬೆಳ್ಳುಳ್ಳಿ ಅನ್ನೋದು ಕೆಲವ್ರಿಗೆ ವಾಸನೆ ಇಷ್ಟ ಆಗಲ್ಲ. ಈ ಕುದಿಸಿದಾಗ ವಾಸನೆನೂ ಅಷ್ಟು ಬೆಳ್ಳುಳ್ಳಿದ್ ಬರೋದಿಲ್ಲ ಅಲ್ವಾ?
ಹೌದು, ಖಂಡಿತ ಇದರಲ್ಲಿ ಸ್ಮೆಲ್, ಬೆಳ್ಳುಳ್ಳಿ ಸ್ಮೆಲ್ ಅನ್ಸೋದೇ ಇಲ್ಲ. ಸೊ ಎಷ್ಟೋ ಕಡೆ ಏನ್ ಮಾಡ್ತೀವಿ ಅಂತಂದ್ರೆ ನಾವು ಅಂದ್ರೆ ಬೆಳ್ಳುಳ್ಳಿ ರಸ, ಈಗ ಬೆಳ್ಳುಳ್ಳಿ ಹಾಲು, ಬರೀ ಹಾಲು ಕುಡಿಯೋದಕ್ಕೆ ಬೇಜಾರಾಗುತ್ತೆ ಅನ್ನೋದಿದ್ರೆ ಇದಕ್ಕೆ ನೀವು ಒಂದ್ ಸ್ವಲ್ಪ ಬೆಲ್ಲ ಹಾಕೊಂಡು ಪಾಯಸ ತರ ಸಮೇತ ಮಾಡ್ಕೊಳ್ಬೋದು. ಒಂದ್ ವೇಳೆ sugar ಅಥವಾ ಒಬೆಸಿಟಿದು ನಿಮ್ಗೆ ಭಯ ಇಲ್ಲ ಅಂದ್ರೆ, ಇಲ್ಲ ಬರೀ ಟೀ ಕಾಫಿ ಬದಲು ನಾನು ದಿನ ಇದನ್ನ ಕುಡಿತೀನಿ ಅಂದ್ರೆ ಇದನ್ನ ಕುಡಿಬೋದು. ನಿಮ್ಗೆ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಕೂಡ ಆಗುತ್ತೆ, ಹಾಗೆ ನೋವು ಸಮೇತ ಕಡಿಮೆ ಆಗ್ತಾ ಬರುತ್ತೆ. ಇನ್ನೊಂದು ಇದ್ರ ವಿಶೇಷತೆ ಏನು ಅಂದ್ರೆ ಹಾರ್ಟಿಗೆ ಸಮೇತ ಇದು ತುಂಬಾ ಒಳ್ಳೇದು.